ನಮಸ್ಕಾರ boss, cine updates episode number sixty ಟೂಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಬನ್ನಿ, ನಿನ್ನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಶುರು ಮಾಡೋಣ. ಸೊ ಇನ್ನು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get into the video. So ಮೊದಲನೇದಾಗಿಯೇ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ, ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಜಾಸ್ತಿ ಅಪ್ಡೇಟ್ಸ್ ಏನೂ ನಿನ್ನೆ ಬಂದಿರಲಿಲ್ಲ. And only Bigg Boss related update ಒಂದು ಬಂದಿದೆ ಆ್ಯಂಡ್ ಅದನ್ನು ಹೇಳ್ತೀನಿ. ಸೊ ಇನ್ನೂ ಬೇರೆ ಇಂಡಸ್ಟ್ರಿ ಕಡೆಯಿಂದ ಕೆಲವೊಂದು ಅಪ್ಡೇಟ್ಸ್ ಬಂದಿದ್ದಾವೆ, especially on Devara and Prabhas sir ಅವರ ಫೌಜಿ ಆ್ಯಂಡ್ ಅದರ ಜೊತೆಗೆ ಬಂದ್ಬಿಟ್ಟು ಸ್ಪಿರಿಟ್, ಈ ಮೂರು ಸಿನಿಮಾಗಳ ಬಗ್ಗೆ ಅಪ್ಡೇಟ್ಸ್ ಬಂದಿದ್ದಾವೆ. ಅದನ್ನು ಮಾತ್ರ ತಿಳಿಸ್ಕೊಡೋಕ್ಕೆ ಹೋಗ್ತಾ ಇದ್ದೀನಿ. And Bigg Boss season eleven Kannada ಬಗ್ಗೆ. ಸೊ ಜಾಸ್ತಿ ಪಿಟೀಲ್ ಕುಯ್ಯೋದು ಬೇಡ, ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ಸೊ ವಿಷಯ ಏನಪ್ಪ ಅಂದರೆ, ನಿನ್ನೆ ದೇವರ ಸಿನಿಮಾದ ಪ್ರೀ ರಿಲೀಸಿಂಗ್ ಇವೆಂಟ್ ಅನ್ನೋದು ನಡಿಬೇಕಿತ್ತು ಹೈದರಾಬಾದಲ್ಲಿ. ಆ್ಯಂಡ್ ಅದನ್ನು ಸ್ವತಃ ಸಿನಿಮಾ ತಂಡದವರೇ ಅಫಿಷಿಯಲಿ ಅನೌನ್ಸ್ಮೆಂಟ್ ಮಾಡಿದರು. ಆ್ಯಂಡ್ ಈವೆನ್ ನಾವು ಸಹ ಲಾಸ್ಟ್ ಎಪಿಸೋಡ್ಸಲ್ಲಿ ಕವರಪ್ ಮಾಡಿದ್ವಿ. ದೇವರ ಸಿನಿಮಾದ ಪ್ರೀ ರಿಲೀಸಿಂಗ್ ಇವೆಂಟ್ ಅನ್ನೋದು ನಡೀತಾ ಇದೆ ಆ್ಯಂಡ್ ಹೈದರಾಬಾದಲ್ಲಿ ಅಂತ. ಸೊ ನೋವೆಲ್ ಹೋಟೆಲ್ ಅಂತ ಒಂದು ಬುಕ್ ಮಾಡಿದ್ದಾರೆ ಗುರು. ಇರೋದು ಏನಾಗಿದೆ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಒಂದು ಪ್ರೀ ರಿಲೀಸ್ ಈವೆಂಟ್ ಅಂದರೆ ಅದು ಸಹ ಒಬ್ಬ ದೊಡ್ಡ ಪ್ಯಾನ್ ಇಂಡಿಯಾ ಸ್ಟಾರ್ ನಟನಿಗೆ ಖಂಡಿತವಾಗ್ಲೂ ಅದು ಅವ್ರು ಪ್ಲಾನ್ ಮಾಡಿರೋ ವಿಧಾನ ಏನಿದೆ ಅದು ತುಂಬಾ ತಪ್ಪು ಆಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಇನ್ಸೈಡ್ ಹೋಟೆಲ್ನ ಬುಕ್ ಮಾಡಿಕೊಂಡು ಪ್ರೀ ರಿಲೀಸ್ ಇವೆಂಟ್ ಮಾಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡೋದಿದೆಯಲ್ಲ, ಸೊ ಇದನ್ನು ಅಷ್ಟು ನಾವು ಸ್ಪ್ರೆಡ್ ಮಾಡೋದೇ ತುಂಬ ತಪ್ಪು ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿ ಒಂದು ಎರಡರಿಂದ ಮೂರು ಸಾವಿರ ಜನ ಹಿಡಿತಾರೆ, ಅಷ್ಟು ಮಟ್ಟಿಗೆ ಮಾತ್ರನೇ ನೋವೆಲ್ ಹೋಟೆಲ್ ಅಂತ ಒಂದು ಹೋಟೆಲ್ನ ಬುಕ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಅಲ್ಲಿ ದೇವರ ಸಿನಿಮಾ ಅಂದರೆ ಜೂನಿಯರ್ ಎನ್ ಟಿ ಆರ್ ಅವರ ಫ್ಯಾನ್ಸ್ ಬಂದ್ಬಿಟ್ಟು ಹೆವಿ ಕ್ರೌಡಾಗಿ ಆ್ಯಂಡ್ ಈವನ್ ಹೋಟೆಲ್ ಮ್ಯಾನೇಜ್ಮೆಂಟ್ ಅವರಿಗೆ ಬಂದ್ಬಿಟ್ಟು ತುಂಬಾ ಕಷ್ಟ ಆಗಿದೆ. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಹೋಟೆಲ್ಸಲ್ಲಿ ಪ್ರಾಪರ್ಟೀಸ್ ಎಲ್ಲನೂ ಡ್ಯಾಮೇಜ್ ಮಾಡಿದ್ದಾರೆ. ನಾನೆಲ್ಲ ಕ್ಲಿಪ್ಸ್ ಪ್ಲೇ ಮಾಡ್ತಾಯಿದ್ದೀನಿ. ಒಂದು ಬಿಗ್ಗೆಸ್ಟ್ ಡಿಸಾಸ್ಟರ್ ಆಗೋಗಿದೆ ಅಂತಲೇ ಹೇಳ್ಬೋದು ಗುರು. ಪ್ರೀ ರಿಲೀಸ್ ಈವೆಂಟ್ ಏನಿದೆ ಅದನ್ನು ಕ್ಯಾನ್ಸಲ್ ಮಾಡಿದ್ದೀವಿ, ನಿಮ್ಮನ್ನು ನಾವು ಹ್ಯಾಂಡಲ್ ಮಾಡೋಕ್ಕೆ ಆಗ್ತಿಲ್ಲ, ದಯವಿಟ್ಟು ಇಲ್ಲಿಂದ ಹೋಗಿ ಅಂತ ಮ್ಯಾನೇಜ್ಮೆಂಟ್ ಅವರೆಲ್ಲ ಹೇಳ್ಕೊಳ್ತಾ ಇದ್ರು ಕೂಡ ಅಭಿಮಾನಿಗಳು ಇನ್ನೂ ರೊಚ್ಚಿಗೆದ್ದು ಸೊ ಅಲ್ಲಿರೋ ಪ್ರಾಪರ್ಟೀಸ್ನ ಎಲ್ಲದನ್ನು ಸಹ ತುಂಬಾ ಡ್ಯಾಮೇಜ್ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆ್ಯಂಡ್ ಈವೆನ್ ನಿನ್ನೆ ದೇವರ ಸಿನಿಮಾದ ಒಂದು ಟ್ರೈಲರ್ನ ರಿಲೀಸ್ ಮಾಡಿದರು. ಆ್ಯಂಡ್ ಟೈಮಿಂಗ್ಸ್ ವಿಷಯಕ್ಕೆ ಬಂದರೆ ಆ್ಯಸ್ ಯೂಶುವಲ್ ನಿಮಗೆ ಗೊತ್ತೇ ಇರುತ್ತೆ, ಬೆಳಗ್ಗೆ ಒಂದು ಟೈಮಿಂಗ್ಸ್ನ ಕೊಟ್ಟಿದ್ದರು, ಅದಾದಮೇಲೆ ಮತ್ತೆ ಇನ್ನೊಂದು ಟೈಮಿಂಗ್ಗೆ ರಿಲೀಸ್ ಆಯಿತು. ಕಾರಣ ಏನು ಅಂತ ಅವ್ರಿಗೆ ಗೊತ್ತಿರುತ್ತೆ, ನಮಗೇನು ಗೊತ್ತಿರುತ್ತೆ. ಜಾಸ್ತಿ ಮಾತಾಡಿದ್ರೆ ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ಬಿಡ್ತಾರೆ ಅಷ್ಟೇ. ಸೊ ಒಂದು ದೊಡ್ಡ ಸಿನಿಮಾದ ಟೈಮಿಂಗ್ಸ್ ವಿಷಯಕ್ಕೆ ಬಂದರೆ ಕರೆಕ್ಟಾಗಿ ರಿಲೀಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಭಿಮಾನಿಗಳಿಗೆ ಟ್ರಿಗರ್ ಮಾಡಬಾರ್ದು ಯಾವತ್ತೂ. ಆದರೆ ಗೊತ್ತಿಲ್ಲ, ಈ ನಡುವೆ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳ ವಿಷಯಕ್ಕೂ ಬಂದ್ರೂ ಇದೇ ರೀತಿ ಆಗ್ತಾ ಇದೆ. ಸೊ ಇನ್ನು ನಮ್ಮ ಕರ್ನಾಟಕದಲ್ಲಿ ಬುಕಿಂಗ್ಸ್ ಅನ್ನೋದು ಓಪ್ನಿಂಗ್ ಆಗಿದ್ದಾವೆ. ಬುಕ್ ಮೈ ಶೋದಲ್ಲಿ ನೋಡ್ಕೊಬಂದೆ ಆ್ಯಂಡ್ ಎಲ್ಲ ಕಡೆಯೂ ರೇಟ್ಸು ತುಂಬ ಜಾಸ್ತಿನೇ ಇದ್ದಾವೆ. ಆ್ಯಂಡ್ ಈವನ್ ಬುಕಿಂಗ್ಸ್ ವಿಷಯಕ್ಕೆ ಬಂದರೆ ತುಂಬ ಚೆನ್ನಾಗಿ ನಡೀತಾ ಇದೆ. ಆ್ಯಂಡ್ ಅಫ್ಕೋರ್ಸ್ ಫಸ್ಟ್ ಡೇ ನಾಲ್ಕು ಗಂಟೆ ಶೋಸ್ನ ಹಾಕಿದ್ದಾರೆ. ಆ್ಯಂಡ್ ನಾಲ್ಕು ಗಂಟೆ ಶೋ ಏನಿದೆ ಆಲ್ಮೋಸ್ಟ್ ಎಲ್ಲ ಕಡೆ ಫುಲ್ ಆಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆ್ಯಂಡ್ ಈವನ್ ನಾನು ಸಹ ಬುಕ್ ಮೈ ಶೋದಲ್ಲಿ ಚೆಕ್ ಮಾಡಿದಾಗ ಫೋರ್ ಓ ಕ್ಲಾಕ್ ಶೋ ಏನಿದೆ ಅದು ಕಂಪ್ಲೀಟ್ಲಿ ಫುಲ್ ಆಗಿದೆ. ಒಟ್ಟಿನಲ್ಲಿ ಪ್ರೀ ರಿಲೀಸ್ ಇವೆಂಟ್ ಏನಿದೆ ಅದು ಕಂಪ್ಲೀಟ್ ಡಿಸಾಸ್ಟರ್ ಆಗಿ ಕ್ಯಾನ್ಸಲ್ ಮಾಡಾಕಿದ್ದಾರೆ. ಸೊ ಒಂದು ಸೈಡ್ ನೋಡೋಕ್ಕೆ ಹೋದರೆ ಇದೊಂಥರ ಪಾಸಿಟಿವ್ ಅನಿಸ್ಬೋದು, ಇನ್ನೊಂದು ಸೈಡ್ ನೋಡೋಕ್ಕೆ ಹೋದರೆ it's negative for movie ಅಂತಲೂ ಅನಿಸ್ಬೋದು. ಯಾಕಂದರೆ ಅತಿ ದೊಡ್ಡ ಸಿನಿಮಾ ಅಭಿಮಾನಿಗಳಿಗೆ ನಿರಾಸೆ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಕಡೆ ಆದರೆ ಈ ಸುದ್ದಿ ಏನಿದೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಿರುತ್ತೆ. ಆ್ಯಂಡ್ ಸಿನಿಮಾ ಬರ್ತಿದೆ ಅಂತ ಅಟ್ಲೀಸ್ಟ್ ಅದ್ರ ಇದ್ರ ಮುಖಾಂತರ ಆದ್ರೂ ಎಲ್ರಿಗೂ ಗೊತ್ತಾಗಿರುತ್ತೆ ಅಂತ ಅಷ್ಟೇ. ಸೊ ಇದಾಗಿತ್ತು ದೇವರ ಸಿನಿಮಾ. ಸೆಪ್ಟೆಂಬರ್ ಇಪ್ಪತ್ತ ಏಳನೇ ತಾರೀಕು ಎಲ್ಲ ಕಡೆ ರಿಲೀಸ್ ಆಗ್ತಾಯಿದೆ. ಇಫ್ ನೀವೇನಾದರೂ ಎನ್ ಟಿ ಆರ್ ಸರ್ ಅವರ ಅಭಿಮಾನಿಗಿದ್ರೆ once you can check it out in Book My Show and book ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ನಮ್ಮ ಮನೆ ಪಕ್ಕ ಇರೋ ಕೆ ಆರ್ ಪುರಮಲ್ಲಿರೋ ಥಿಯೇಟರ್ಸೇ ಎಲ್ಲ ಒಂದು ನಾಲ್ಕು ಗಂಟೆ ಶೋಸ್ನೆಲ್ಲ ಆಕ್ಯುಪೈ ಮಾಡ್ಕೊಬಿಟ್ಟಿದ್ದಾರೆ. ಸೊ ಗೊತ್ತಿಲ್ಲ ನಾನು ಯಾವಾಗ ಹೋಗ್ತೀನೋ ಏನೋ ಅಂತ. ಸೊ ಇರಲಿ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ KicchaSudeep ಸರ್ ಅವರ ಬಿಗ್ ಬಾಸ್ ಸೀಸನ್ ಲೆವೆನ್ನ ಪ್ರೆಸ್ ಮೀಟ್ ಬಂದ್ಬಿಟ್ಟು ಇವತ್ತು ಮೂರು ಗಂಟೆಗೆ ನಡೀತಿದೆ ಅಂತ ಮಾಹಿತಿ ಬರ್ತಾ ಇದೆ. ಆ್ಯಂಡ್ ಟೈಮಿಂಗ್ಸ್ ಆ ಕಡೆ ಈ ಕಡೆ ಹೋಗ್ಬೋದು. ಇವತ್ತು ಖಂಡಿತ ಬಿಗ್ ಬಾಸ್ ಸೀಸನ್ ಲೆವೆನ್ನ ಒಂದು ಪ್ರೆಸ್ ಮೀಟ್ ಏನಿದೆ ಅದು ನಡೀತಾ ಇದೆ. ಈವನ್ KicchaSudeep ಸರ್ ಅವರು ಅದಕ್ಕೆ ಬರ್ತಾ ಇದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ ಗುರು. ಸೊ ನೋಡೋಣ, ಬಿಗ್ ಬಾಸ್ ರಿಲೇಟೆಡ್ ಕ್ವಶನ್ಸ್ ತುಂಬಾ ಸಿಗ್ತವೆ, ಅಂದರೆ ಕೇಳ್ತಾರೆ ಪ್ರೆಸ್ ಮೀಟ್ ಬಂದರೆ ಖಂಡಿತ ಗೊತ್ತಿರೋದೆ ನಿಮಗೆ. ಸೊ ಅದನ್ನೆಲ್ಲ ಇಟ್ಕೊಂಡು ಕಂಟೆಂಟ್ಸ್ ಮಾಡೋಣ. ಆ್ಯಂಡ್ ನಿಮಗೂ ಸಹ ನಿಮಗೆ ಗೊತ್ತಿಲ್ಲದಿರೋ ಅಪ್ಡೇಟ್ಸ್ನೆಲ್ಲ ತಿಳಿಸ್ತಾ ಇರ್ತೀನಿ ಬಿಗ್ ಬಾಸ್ ಸೀಸನ್ ಲೆವೆನ್ ಬಗ್ಗೆ ಅಂತ ಹೇಳ್ತಾ. ಆ್ಯಂಡ್ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಪ್ರಭಾಸ್ ಸರ್ ಅವರ ಫೌಜಿ ಸಿನಿಮಾದ ಶೂಟಿಂಗ್ ಫಸ್ಟ್ ಶೆಡ್ಯೂಲ್ ಏನಿದೆ ಅದು ಶುರು ಮಾಡಿದ್ದಾರೆ. ಫಸ್ಟ್ ಶೆಡ್ಯೂಲ್ನ ಶೂಟಿಂಗ್ ಅನ್ನೋದು ನಡೀತಾ ಇದೆ. ಆ್ಯಂಡ್ ಅಕ್ಟೋಬರ್ ಲಾಸ್ಟ್ ವೀಕಲ್ಲಿ ಪ್ರಭಾಸ್ ಸರ್ ಅವರು ಜಾಯ್ನ್ ಆಗ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸೊ ನೀವು ಲಾಸ್ಟ್ ಆ್ಯಂಡ್ ಫೈನಲ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಜಾಸ್ತಿ ತುಂಬ ಲ್ಯಾಗ್ ಹೊಡಿಯೋದು ಬೇಡ, ಜಸ್ಟ್ ಏನಿದೆ ಅದನ್ನು ಹೇಳ್ಬಿಡೋಣ. ಪ್ರಭಾಸ್ ಸರ್ ಅವರ ಸ್ಪಿರಿಟ್, ಸೊ ಸಂದೀಪ್ ರೆಡ್ಡಿ ರಂಗ ಅವರ ನೆಕ್ಸ್ಟ್ ಸಿನಿಮಾ ಸ್ಪಿರಿಟ್ ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಆ್ಯಂಡ್ ಈ ಸಿನಿಮಾದ ಬಜ್ ಒಂದು ತುಂಬ ಗಟ್ಟಿಯಾಗಿ ನಡೀತಾ ಇದೆ. ಆ್ಯಂಡ್ ವಿಷಯ ಏನಪ್ಪ ಅಂದರೆ ಸಿನಿಮಾದ ಬಜೆಟ್ ಏನಿದೆ ಐನೂರು ಕೋಟಿ ಅಂತ ಮಾಹಿತಿ ಬರ್ತಾ ಇದೆ. ಐನೂರು ಕೋಟಿ ಇನ್ the sense ಐನೂರ ಐನೂರು ಕೋಟಿ ಮೇಲೆ ಹೋಗ್ತಾ ಇದೆ ಅಂತ ಮಾಹಿತಿ. ಆ್ಯಂಡ್ ಇನ್ನೂ ಮಾಹಿತಿ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ ಫ ಸ್ಪಿರಿಟ್ ಏನಿದೆ ಅದು ಎರಡು ಭಾಗಗಳಾಗಿ ಬರ್ತಾ ಇದೆ ಸಿನಿಮಾಗಳು ಅಂತ ಬರ್ತಾ ಇದೆ ಮಾಹಿತಿ. ಸೊ ಸದ್ಯಕ್ಕೆ ಸಿನಿಮಾದ ಶೂಟಿಂಗ್ ಯಾವುದೇ ರೀತಿ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸದ್ಯಕ್ಕೆ ಪ್ರೀ ಪ್ರೊಡಕ್ಷನ್ ವರ್ಕ್ಸ್ ಅನ್ನೋದು ನಡೀತಾ ಇದೆ. ಆ್ಯಂಡ್ ಇನ್ನು ಮೇ ಬಿ ಇದು ಕನ್ಫರ್ಮಾಗಿ ಹೇಳೋಕ್ಕೂ ಆಗಲ್ಲ, ಈ ಇಯರ್ ಎಂಡಿಂಗ್ ಸಿನಿಮಾದ ಶೂಟಿಂಗ್ ಸ್ಟಾರ್ಟ್ ಮಾಡ್ಬೋದು ಅಥವಾ ನೆಕ್ಸ್ಟ್ ಇಯರ್ ಫಸ್ಟಿಂದ ಸಿನಿಮಾದ ಶೂಟಿಂಗ್ ಅನ್ನೋದು ಶುರು ಮಾಡ್ಕೋಬಹುದು.
ಸೊ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಅಪ್ಡೇಟ್ಸ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅಂದರೆ ನಿನ್ನೆ ನಡೆದಿರುವ ಅಪ್ಡೇಟ್ಸ್ ಇದು ಆ್ಯಕ್ಚುಲಿ. ಆ್ಯಂಡ್ ಇವತ್ತು ನಡೆಯುವ ಅಪ್ಡೇಟ್ಸು ಇವತ್ತು ಈವ್ನಿಂಗ್ ಆರ್ ನಾಳೆ ಬೆಳಗ್ಗೆ ವಿಡಿಯೋ ಅನ್ನೋದನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸೋ ಸಮಯ ಬಂದಿದೆ. If in case ಏನಾದರೂ ನಿಮಗೆ ನಮ್ಮ ಕನ್ನಡದ ಅಪ್ಡೇಟ್ಸ್ ಯಾವುದಾದ್ರೂ ಹೇಳಬೇಕು ಅಂತ ಅನಿಸಿದ್ರೆ ಅದನ್ನು ಕಮೆಂಟ್ಸ್ ಮುಖಾಂತರ ನನಗೆ ತಲುಪಿಸಿದ್ರೆ ನಾನು ಖಂಡಿತ ಅದನ್ನು ಪಿಕ್ ಮಾಡಿ ನಿಮ್ಮ ಮುಂದೆ ಹೇಳೋಕ್ಕೆ, ಅದರ ಡೀಟೇಲ್ಸ್ನೆಲ್ಲ ಪಡ್ಕೊಂಡು ನಿಮ್ಮ ಮುಂದೆ ಹೇಳೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. Love you all.